ಅಲ್ಲ, ಯಡಿಯೂರಪ್ಪನವರ ಹಿರಿತನದ ಬಗ್ಗೆ ಅಂತ ಆಕ್ಷೇಪ ಇಲ್ಲ ಅಂದ್ರು ವಿಜಯೇಂದ್ರ ಅವರು ಆ ಸ್ಥಾನದಲ್ಲಿ ಕೂತಿರೋದ್ರ ಬಗ್ಗೆ ಬಹಳಷ್ಟು ಆಕ್ಷೇಪ ಇದೆಯಲ್ಲ ಸರ್?
ಮೇಡಮ್ ಅವರೇ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಂಗೆ ಇವ್ರ ನಡವಳಿಕೆಗಳು, ಇದು ಒಂದು ಅಜೆಂಡಾ ಅವ್ರದ್ದು, ಇದು ಅಜೆಂಡಾ ಇವ್ರದ್ದು.
ಹಾ, ಹ್ಮ್, ವಿರೋಧ ಮಾಡ್ಬೇಕಂತಾನೆ ಮಾಡ್ತಾರೆ ಹ್ಮ್ ಹ್ಮ್
ನೋಡ್ರಿ. ಯಡಿಯೂರಪ್ಪ ಯಡಿಯೂರಪ್ಪನೇ ನಾವು ಇವ್ರು ನಮ್ಮ ಮುಖವನ್ನೇ ಮೇಲ್ ಮಾಡಿ ಆಕಾಶ ಕಡೆ ನೋಡಿದರೆ ಆಕಾಶದಲ್ಲಿ ನಕ್ಷತ್ರ ಚಂದ್ರ ಎಲ್ಲವೂ ಕಾಣುತ್ತೆ.
ಹ್ಮ್ ಹ್ಮ್ ಹ್ಮ್
ಉಗುಳಿದ್ರೆ ಆ ಉಗುಳು ನಮ್ಮ ಮೇಲೆ ಬರುತ್ತೆ.
ಹ್ಮ್
ಹಾಗೆ ಇವ್ರು ಯಾರು ಟೀಕೆ ಮಾಡ್ತಾರೆ ಸ್ವತಃ ಅವರನ್ನ ಅವರೇ ಆತ್ಮಲೋಕನ ಮಾಡಿಕೊಳ್ಬೇಕು.
ಹ್ಮ್ ಹ್ಮ್ ಎರಡು ವಿಚಾರ ಇದೆ ಸರ್.
ಹಾಗಾಗಿ ಮೇಡಮ್ ಅವರೇ, ಇವತ್ತು ವಿಜಯೇಂದ್ರ ಅಧ್ಯಕ್ಷ ಆದಮೇಲೆ ಮೂಡ ಪಾದಯಾತ್ರೆ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಭ್ರಷ್ಟಾಚಾರ ಇದ್ದಿರ್ಬೋದು, ಪಿ ಎಸ್ ಐ ಯಾದಗಿರಿ ಸಾವಿರ್ಬೋದು ಮತ್ತು ಪರ್ಸೆಂಟೇಜ್ ವಿರುದ್ಧ ಹೋರಾಟ ಮಾಡಿ ವಿಜಯೇಂದ್ರ ಯಶಸ್ವಿಯಾಗಿದ್ದಾರೆ, ಸಂಘರ್ಷ ಮಾಡಿದ್ದಾರೆ ಮತ್ತು ಸದಸ್ಯತ್ವ ಅಭಿಯಾನ ಚೆನ್ನಾಗಾಗಿದೆ.
ಹ್ಮ್ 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 ಹ್ಮ್
ಸಕ್ರಿಯ ಸ ಸಂಘ ಇವತ್ತೇನು ಸಂಘಟನೆ ಪರ್ವ ನಡೀತಾ ಇದೆ, ಸಕ್ರಿಯ ಸದಸ್ಯರು ಮಾಡಿದರೆ ಅವ್ರ ನೇತೃತ್ವದಲ್ಲಿ.
ಹ್ಮ್ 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 ಹ್ಮ್
ಇನ್ನು ಭೂ ಸಮಿತಿ ಆಗಿದೆ, ಮಂಡಲಾಧ್ಯಕ್ಷಗಳಿಗೆ, ಜಿಲ್ಲಾಧ್ಯಕ್ಷರು. ವಿಜಯೇಂದ್ರ ಒಂದು ಸೈಡ್ ಒಂದು ಸೈಡ್ ಯಾರ್ರೀ ಇದಕ್ಕೊಂದು ಸಿಸ್ಟಮ್ ಇದೆ ಬಿ ಜೆ ಪಿಲಿ, ಆ ಸಿಸ್ಟಮ್ ಪ್ರಕಾರ ಮಾಡಿದರೆ ಯಾವುದೇ ಜಿಲ್ಲಾಧ್ಯಕ್ಷರು ಅಥವಾ ಮತ್ತು ಇದರಲ್ಲಿ ವಿಜಯೇಂದ್ರ ಹಸ್ತಕ್ಷೇಪ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್
ಚುನಾವಣೆ ಭಾರತೀಯ ಜನತಾ ಪಾರ್ಟಿ ರಾಷ್ಟ್ರ ಮಟ್ಟದ ಹಿಡಿದು ಮಣ್ ಅಲ್ಲ ಭೂ ಸ ಬೂತಿಂದ ಹಿಡಿದು ರಾಷ್ಟ್ರ ಮಟ್ಟದ ಒಂದು ಸಿಸ್ಟಮ್ ಇದೆ.
ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.